ಶಿರಸಿ ಕೋಟೆಕೆರೆಯಲ್ಲಿ ಬಿದ್ದ ವ್ಯಕ್ತಿಯನ್ನು ಗೋಪಾಲಗೌಡ ನೇತೃತ್ವದ ಶ್ರೀ ಮಾರಿಕಾಂಬಾ ಲೈಫ್ ಗಾರ್ಡ್ ಈಜು ತಜ್ಞರ ತಂಡ ಮೇಲೆಗೆ ತಂದಿತು ಕೂಡಲೇ ಆ ವ್ಯಕ್ತಿಯನ್ನು ಆಸ್ಪತ್ರೆಗೆ ಸಾಗಿಸಲಾಗಿತ್ತು ಕಸ್ತೂರ್ಬಾ ನಗರದ ವಾಸಿಯಾಗಿರುವ ಅರವತ್ತೈದು ವರ್ಷದ ಸಮದ ಕಾಗಲ್ವಾಡ್ ಕೋಟೆಕೆರೆಯಲ್ಲಿ ಹಾರಿದ ವ್ಯಕ್ತಿಯಾಗಿದ್ದು ಇವರು ಸಿಟಿ ಮೆಡಿಕಲ್ನ ಇಮ್ರಾನ್ ಅವರ ತಂದೆಯಾಗಿದ್ದಾರೆ ಪೊಲೀಸರು ಸೇರಿದಂತೆ ಅಗ್ನಿಶಾಮಕ ದಳದವರು ಕೂಡ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು ಶ್ರೀ ಮಾರಿಕಾಂಬಾ ಲೈಫ್ ಗಾರ್ಡ್ ಈಜು ತಜ್ಞರ ತಂಡದಿಂದ ಗೋಪಾಲಗೌಡ ಅನಂತ ಹನುಮಂತಿ ತಿರುಮಲ ಮಡಿವಾಳ ಹರ್ಷ ಮಡಿವಾಳ ಹಾಗೂ ಪ್ರದೀಪ್ ಎಸಳೆ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡು ವ್ಯಕ್ತಿಯನ್ನು ನೀರಿನಿಂದ ಹೊರತೆಗೆಯಲು ಯಶಸ್ವಿಯಾಗಿದ್ದಾರೆ ಹಣ ಮುಗುಕೊಂದು ಬ್ಯಾಟ್ರಿ ಹೊಡಿಬೇಡ್ರಿ ಅಣ್ಣ ಯಾರು ಮುಖದ ಹತ್ರ ಹೊಡಿಬಾಡ್ರಿ ಹಣ ಮುಖದ ಹತ್ರ ಹೊಡಿಬಾಡ್ರಿ ಮುಗುಕ್ ಹೊಡಿಬಾಡ್ರಿ ಸೈಡ್ ಎಲ್ಲಾದ್ರೂ ಹೊಡೀರಿ ಇವತ್ತಿದ್ ಎರಡನೇ ಬಾಡಿ ಒಂದ್ಸಲ ಹಿಂದ್ರಿರಿ ಹಿಂದ್ರಿ ಎಲ್ಲ ಹಿಂಡೋಗ್ರಿ ಇಲ್ಲ ಇಲ್ಲ ಹೋಗಿ ಹಿಡ್ಕುವ ಎಲ್ಲ ಹಿಂದೋಗ್ರಿ

ನಿಮಗೆ ಕೊಂಚ ಬದಲಾವಣೆ ಬೇಕಾ ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ ಹಾಗಿದ್ರೆ ಮನಸ್ಸಿಗೆ ಖುಷಿ ನಾಲಿಗೆಗೆ ರುಚಿ ಎರಡು ಸಿಗೋ ಒಂದೇ ಸ್ಥಳ ಇದೆ ಅದು ಕೂಡ ನಮ್ಮ ಕುಮಟಾದಲ್ಲಿಯೇ ದೋಸ್ತಿ ಹಿಪ್ ಹಾಪ್ ಕೆಟ್ಟೆ ಡೇ ಟೈಮ್ ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ ಸುಮ್ಮನೆ ಅಲ್ಲಾರಿ ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ ಅದರಲ್ಲಿ ಈ ತರ ಕಾಣು ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಹಾಕಿದ್ದಂತೆ ಹೇಗೆ ಜನಮಂಡಿಸುತ್ತೇವೆ ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ ಇನ್ನು ಒಳಗೆ ಹೋಗಿ ಜಾರಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲರೂ ಸಿಗಲ್ಲ ಅಂದಾಜು ನೂರಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿ ಪಡಿಸೋಕೆ ಕುಡಿಯೋಕೆ ಹಲವಾರು ಜ್ಯೂಸ್ ತಿನ್ನೋಕೆ ಹಲವಾರು ಐಸ್ ಕ್ರೀಮ್ ಪಿಜಾ ವಡಪಾವ್ ಮ್ಯಾಗಿ ನೂಡಲ್ಸ್ ಮಂಚೂರಿಯನ್ ಬರ್ಗರ್ ಸ್ಯಾಂಡ್ವಿಚ್ ಫ್ರೆಂಚ್ ಫ್ರೈಸ್ ಪಾಸ್ತಾ ಫ್ರೈಡ್ ರೈಸ್ ಟೀ ಕಾಫಿ ಕಾಫಿ ಲಸ್ಸಿ ಮಿಲ್ಕ್ ಶೇಕ್ ಮೊಕ್ಟೈಲ್ಸ್ ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ಐಸ್ ಕ್ರೀಮ್ ದೋಸ್ತಿ ಸ್ಪೆಷಲ್ ಕಡ್ಬರ್ಡ್ ಐಸ್ ಕ್ರೀಮ್ ರೋಸ್ ಪಾಲದಾ ರಾಯಲ್ ಪಾಲುದಾ ಫ್ರೂಟ್ಸ್ ಸಲಾಡ್ ವಿತ್ ಐಸ್ ಕ್ರೀಮ್ ಸ್ಕೂಬ್ಸ್ ಗಳಲ್ಲಿ ವೆನಿಲ್ಲಾ ಬಟರ್ ಸ್ಕಾಚ್ ಸ್ಟ್ರಾಬೆರಿ ಪಿಸ್ತಾ ಮ್ಯಾಂಗೋ ಪೈನಾಪಲ್ ಚಾಕ್ಲೇಟ್ ಬ್ಲಾಕ್ ಕರೆಂಟ್ ಮ್ಯಾಂಗೋ ಪಿಸ್ತಾ ಇದೆ ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ ನಿಮ್ಮ ಆಧುನಿಕ ಶೈಲಿಯ ಇದರ ಸೌಂದರ್ಯ ಜಗಮಗಿಸುವ ಆಕರ್ಷಕ ಲೈಟ್ಸ್ ನೀಟಾಗಿ ಇಟ್ಟ ಟೇಬಲ್ಸ್ ಸುತ್ತ ನುಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರುವ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡುವುದರಲ್ಲಿ ಅನುದಾನವೇ ಇಲ್ಲ ಆಕರ್ಷಕ ಕಟ್ಟಡ ಗುಣಮಟ್ಟದ ಸೇವೆ ನಾಲಿಗೆಗೆ ಹಿತ ನೀಡುವ ರುಚಿ ಮನಸ್ಸಿಗೆ ಮುದ ನೀಡುವ ವಾತಾವರಣ ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡಿದೆ ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆಯಲ್ಲ ಒಮ್ಮೆ ನೀವು ಬನ್ನಿ ಸವಿಯಾದ ಆಹಾರವನ್ನ ಸವಿಯಿರಿ ಆಮೇಲೆ ನೀವೇ ನಿಮ್ಮ ವರ್ಣ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ ದೋಸ್ತಿ ಹಿಪ್ ಹಾಪ್ ಕೆಫೆ ಕುಮಟ ಹಂದಿಗೋಣ ಶಾಲೆಯ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಉತ್ತರ ಕನ್ನಡ ಜಿಲ್ಲೆ ಮೊಬೈಲ್ ನಂಬರ್ ಲೋಕೇಶ್ ನೈನ್ ಡಬಲ್ ಫೋರ್ ನೈನ್ ಒನ್ ಸೆವೆನ್ ಫೈವ್ ಸಿಕ್ಸ್ ಟು ನೈನ್ ಹಾಗೂ ನಾಗೇಂದ್ರ ಏಯ್ಟ್